ವಾವ್ ವಾವ್, ನಿನ್ನೆ ಪ್ರೋಮೋ ರಿಲೀಸ್ ಆಯಿತು ಗುರು. Bigg Boss season 12 Kannada promo ಅದ್ಭುತವಾಗಿತ್ತು. ಪರ್ಪಲಿಶ್ ಆ್ಯಂಡ್ ಗೋಲ್ಡನ್, ಆ ಕಣ್ಣಿನ ಒಂದು ಡಿಸೈನ್ ಏನಿದೆ ಅದ್ಭುತವಾಗಿತ್ತು. Golden colour and diamond add ಮಾಡಿದ್ದಾರೆ. ಅದಲ್ಲದೆ ಪರ್ಪಲಿಶ್ ಆಗಿತ್ತು, ಸಖತ್ತಾಗಿತ್ತು ಪ್ರೋಮೋ ಒಂದು. ಅದಲ್ಲದೆ ಕ್ಲಾಕ್ ಒಂಥರ ಯಾವುದೋ ಒಂದು ಲೋಕದಿಂದ ಬಂದಿರೋ ರೀತಿ, ಆ ಒಂದು ಕಣ್ಣು ಬೇರೆ ಒಂದು ಲೋಕದಿಂದ ಕೆಳಗಿಳಿದು ನಮ್ಮೆಲ್ಲ ನಮ್ಮ ಕಣ್ಮುಂದೆ ಬಂದಿರೋದು ಆ ರೀತಿ ಕಾಣಿಸ್ತಾ ಇತ್ತು. ಏನೋ ಅಂತೂ ಇಂತೂ Bigg Boss season 12 Kannada promo ಬಂತು. ಏನೋ ಬಿಗ್ ಬಾಸ್ ಸ್ಟಾರ್ಟ್ ಯಾವಾಗ ಆಗುತ್ತೆ, ಇನ್ನು ಸುದೀಪ್ ಸರ್ ಅವರು ಯಾವ ಲುಕ್ನಲ್ಲಿ ಬರ್ತಾರೆ, ಈಗ ಅದೊಂದು ಬಾಕಿ ಇದೆ. ಸುದೀಪ್ ಸರ್ ಯಾವ ಲುಕ್ಕಲ್ಲಿ ಕಾಣಿಸ್ಕೊಳ್ತಾರೆ ಅನ್ನೋದು ಸದ್ಯ ಪ್ರೋಮೋದಲ್ಲಿ ಇಲ್ಲ. ಒಂದು ಟೈಟಲ್ ಪ್ರೋಮೋವನ್ನು ರಿಲೀಸ್ ಮಾಡಿದ್ದಾರೆ. ಆ್ಯಂಡ್ ಆ ವಾಯ್ಸ್, ಬಿಗ್ ಬಾಸ್ ವಾಯ್ಸ್ ಅಂದರೆ ಬಿಗ್ ಬಾಸ್ನ ಒಂದು ಸಾಂಗ್ ಮ್ಯೂಸಿಕ್ ಕೇಳಿದ ತಕ್ಷಣ ಇಷ್ಟು ಬೇಗ ಶುರು ಆಯ್ತಾ ಅಂತ ಅನಿಸ್ತಾ ಇದೆ. ತುಂಬ ಕುತೂಹಲ ಆಗ್ತಾ ಇದೆ. ಆ್ಯಂಡ್ ಈ ಬಾರಿ ಟ್ಯಾಗ್ಲೈನಲ್ಲಿ ಈ ಬಾರಿ ಕಿಚ್ಚು ಹೆಚ್ಚಾಗಲಿದೆ ಅನ್ನೋ ಒಂದು ಟ್ಯಾಗ್ಲೈನ್ ಕೂಡ ಕೊಟ್ಟಿದ್ದಾರೆ. ಅಂದರೆ ಮನೆಯ ಕಿಚ್ಚು ಹೆಚ್ಚಾಗುತ್ತಾ ಅಥವಾ ಕಂಟೆಸ್ಟೆಂಟ್ಗಳ ಕಿಚ್ಚು ಹೆಚ್ಚಾಗ್ಬೋದಾ ಅಂತ ಒಂದು ಕುತೂಹಲ ಇದೆ. ಅದಲ್ಲದೆ ಇನ್ನು ಕಂಟೆಸ್ಟೆಂಟ್ ಯಾರೆಲ್ಲ ಬರ್ತಾರೆ ಅನ್ನೋದು ಕೂಡ ಸುದ್ದಿ ಹರಿದಾಡ್ತಾ ಇದೆ. ಇವರೇ ಬರ್ಬೋದು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಹೆಸರುಗಳು ಹೋಗ್ತಾ ಇದೆ. ಅದಲ್ಲದೆ ಅವರೆಲ್ಲ ಬಂದು ಅವರು ಬರ್ತಾರಾ ಇಲ್ವಾ, ಬೇರೆಯವ್ರು ಬರ್ತಾರಾ, ಎಲ್ಲ ಕ್ಷೇತ್ರಗಳಿಂದ ಕರೆಸುವಂತ ಒಂದು ಇದ್ದೇ ಇದೆ. ಬೇರೆ ಬೇರೆ ಕ್ಷೇತ್ರಗಳಿಂದ ಪಾರ್ಟಿಸಿಪೇಟ್ ಮಾಡುವಂತ ಕಂಟೆಸ್ಟೆಂಟ್ಗಳನ್ನ ಹುಡುಕ್ತಾ ಇದ್ದಾರೆ. ಅದಲ್ಲದೆ ಇನ್ನ ಈ ಬಾರಿ ಯಾರೆಲ್ಲ ಬರ್ಬೋದು, ಸಿನಿಮಾದಿಂದ ಯಾರು, ಸಿನಿಮಾ ಕ್ಷೇತ್ರದಿಂದ ಯಾರು ಬರ್ಬೋದು, ಸೀರಿಯಲ್ ಧಾರಾವಾಹಿ ಅಂದ್ರೆ ಟಿವಿ ಸೀರಿಯಲ್ ಇಂದ ಬಂದಂತ ಕಲಾವಿದರು ಯಾರು ಬರ್ತಾರೆ, ಅದಲ್ಲದೆ ಸಮಾಜಮುಖಿ ಕೆಲಸ ಮಾಡೋದು ಅಂತವರು ಯಾರು ಬರ್ತಾರೆ, ಅಂದ್ರೆ ಪೊಲಿಟಿಷಿಯನ್ಸ್ ಯಾರು ಬರ್ತಾರೆ, ಇನ್ನ ಸೋಷಿಯಲ್ ಮೀಡಿಯಾ ವೈರಲ್ ಆದಂತಹ ವ್ಯಕ್ತಿಗಳು ಯಾರೆಲ್ಲ ಬರ್ತಾರೆ ಅನ್ನೋದು ಕುತೂಹಲ ಇದೆ. ಅದೇ ಬಿಗ್ ಬಾಸ್ ಪ್ರೋಮೋ ರಿಲೀಸ್ ಆಯ್ತು. ಅಂಡ್ ಬಿಗ್ ಬಾಸ್ ಅಲ್ಲಿ ಸುದೀಪ್ ಸರ್ ಅವರು ಕಾಣಿಸ್ಕೊಂಡಿಲ್ಲ. ಯಾವಾಗ ಕಾಣಿಸ್ಕೊಳ್ತಾರೆ, ಅವರ ಲುಕ್ ಹೇಗಿರುತ್ತೆ ಅನ್ನೋದು ಕೂಡ ರಿವೀಲ್ ಮಾಡಬೇಕಾಗಿದೆ. ನಾವು ತುಂಬಾ ಕುತೂಹಲದಿಂದ ಕಾಯ್ತಾ ಇದ್ದೀವಿ ಸುದೀಪ್ ಸರ್ ಅವರ ಒಂದು ಲುಕ್, ಸ್ಟೈಲಿಶ್ ಲುಕ್ ನ ಯಾವಾಗ ರಿವೀಲ್ ಮಾಡ್ತಾರೆ ಅನ್ನೋದನ್ನ. ಹಾಗೆ ಈ ರೀತಿ ಕೂಡ ಈ ಬಾರಿ ಕೂಡ ಒಂದು ವಿಭಿನ್ನವಾದಂತಹ ಸ್ಟೈಲಿಶ್ ಲುಕ್ ನಲ್ಲಿ ಕಾಣಿಸ್ಕೊಳ್ತಾರೆ ಅನ್ನೋದು ಕೂಡ ಒಂದು ಮಾತು ಇದೆ. ಸ್ಟೈಲ್ ಯಾವ ರೀತಿ ಇರ್ಬೋದು, ಯಾವ ಒಂದು ಕಾಸ್ಟ್ಯೂಮ್ ಅಲ್ಲಿ ಇರ್ತಾರೆ ಅನ್ನೋದು ಕೂಡ ತುಂಬಾ ಕುತೂಹಲ ಆಗ್ತಾ ಇದೆ. ಅಂಡ್ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ ಬಿಗ್ ಬಾಸ್ 12 ಯಾವಾಗ ಯಾವ ದಿನದಿಂದ ಶುರುವಾಗುತ್ತೆ. ಅಂದ್ರೆ ಈ ಬಾರಿ ಸ್ವಲ್ಪ ಮುಂಚೆನೇ ಹಾಕಿದ್ದಾರೆ ಬಿಗ್ ಬಾಸ್ ಪ್ರೋಮೋನ, ಆಗಸ್ಟ್ 15th. And ಮುಂದಿನ ದಿನಗಳಲ್ಲಿ ಅಕ್ಟೋಬರ್ ಮಂತಲ್ಲಿ ಸ್ಟಾರ್ಟ್ ಮಾಡಬೇಕಾಗಿದ್ದು, ಬಟ್ ಸ್ವಲ್ಪ ಬೇಗ ಶುರುವಾಗಬಹುದಾ ಅನ್ನೋದು ಕೂಡ ನಿರೀಕ್ಷೆ ತುಂಬಾ ಹೆಚ್ಚಾಗಿದೆ. ಕಾಯ್ತಾ ಇರೋಣ ಬಿಗ್ ಬಾಸ್ 12 ಯಾವಾಗ ಶುರುವಾಗುತ್ತೆ. ಇನ್ನೆಷ್ಟು ದಿನಗಳು, ಇನ್ನ ಒಂದು 30-40 ದಿನದಲ್ಲಿ ಶುರು ಆಗಬಹುದು. So thank you for watching.